ಒಬ್ಬ ಏಜೆಂಟ್ ಅಲ್ಲ, ಒಳಗಡೆ ಬಿಡ್ತಾರೆ ಈ ಪೊಲೀಸ್ನವರು. ಇವತ್ತು ಕೂಡ ನಿಮ್ಮ ಮಾಧ್ಯಮದಲ್ಲಿ ನೋಡಿದೆ ಆಯ್ತಲ್ಲ, ತುಂಬಾ ಗಲಾಟೆ ಆಗ್ತದೆ. ಏನಕ್ಕೆ ಬರ್ತಾರೆ ಅವರು? ಯಾತಕ್ಕೆ ಬರ್ತಾರೆ ಅವರು? ಪ್ರಜಾಪ್ರಭುತ್ವದ ಶಾಸಕರಾಗಿದ್ದೀರಿ, ಶಾಸಕರಾಗಿರಿ. ಏನು ನಿಮ್ದೇನು ದಬ್ಬಾಳಿಕೆ, ರೌಡಿಸಮ್ ನಿಮ್ದು? ಹಂಗೆಲ್ಲ ಮಾಡಬಾರ್ದು. ಹಂಗೆಲ್ಲ ಅಧಿಕಾರ ಇದೆ ಅಂತ ಅಂದ್ಬಿಟ್ಟು ಈ ಮಟ್ಟಕ್ಕೆ ದುರುಪಯೋಗ ಪಡಿಸ್ಕೊಳ್ಳೋದು ತಪ್ಪು. ಇದು ಪ್ರಜಾಪ್ರಭುತ್ವ ಕಗ್ಗೋಲೆ ಇದು, ಅದಲ್ವಾ? ಓ, ನಾನು ಶಾಸಕನಾಗಿದ್ದು, ನಾನು ಹೋದ್ನ ಒಳಗಡೆ ಇಲ್ಲಿ ಪೊಲೀಸ್ ಹಾಕ್ಬಿಡ್ತಾರೆ. ಏ, ಪೊಲೀಸ್ ಏನು ಏಜೆಂಟ್ ಆಗಿದ್ದಾರೆ? ಕಾಂಗ್ರೆಸ್ ಏಜೆಂಟ್ ಆಗಿದ್ದಾರೆ ಇವರು? ಪ್ರಜಾಪ್ರಭುತ್ವನ, ಸಮಾಜನ ಕಾಪಾಡ್ತಕ್ಕಂಥ ನೈತಿಕ ಹಕ್ಕು ಅವ್ರಿಗಿದೆ, ಅದಲ್ವಾ? ಹೊಣೆಗಾರಿಕೆ ಅವ್ರಿಗಿದೆ. ಅದನ್ನೆಲ್ಲ ಮಾಡಕ್ ಹೋಗ್ಬಾರ್ದು. ಅಲ್ಲಿ ಒಬ್ಬ ಶಾಸಕನಾಗಿ ಹೇಳ್ತೀನಿ, ಅದು ಮಾಡೋದು ತಪ್ಪು. ಅವರೇನೋ ಒಂದು ಮರ್ಯಾದೆ ಕೊಡ್ತಾರೆ, ಆ ಮನೆ ದೊಡ್ಡ ಮನುಷ್ಯ ಮರ್ಯಾದೆ ಬೇಡವಾ? ಹೋಗ್ಬೇಕೋ ಬೇಡ ಅಂತ ಗೊತ್ತಾಗೋದು ಬೇಡವಾ? ಏನು ಕಾಂಗ್ರೆಸ್ ಇದೆ, ಸಿದ್ದರಾಮಯ್ಯನಾಗ ಸಸುನಾಗ್ತೀನಿ ಅಂದ್ಬಿಟ್ಟು ಈ ಮಟ್ಟಕ್ಕ ಎಲ್ಲ ತಪ್ಪು ಅಂತ ನನ್ನ ವಾದ ಅಷ್ಟೇ. ಅದು ಮುಂದೆ ತೆಗೆದು ನೋಡ್ತೀರಂತೆ, ಆಯ್ತಲ್ವಾ? ಖಂಡಿತವಾಗ್ಲೂ ನಾನು ಒಬ್ಬ, ನನಗೂ CM ಆಗಿದ್ದಾರೆ, ನನಗೂ ಮುಖ್ಯಮಂತ್ರಿ ಆಗಿದ್ದಾರೆ. ನಾನು ಸಾಕಷ್ಟು ಬಾರಿ ರಿಕ್ವೆಸ್ಟ್ ಮಾಡಿದ್ದೀನಿ. ನಾನು 4 ಬಾರಿ 25 ಕೋಟಿ ಲೆಟರ್ ಕೊಟ್ಟಿದ್ದೀನಿ. ಇಲ್ಲಿ ಕರ್ತಿ ಯಾವುದು ನಮಗೆ ಕೊಟ್ಟಿಲ್ಲ, ನಮ್ಗೆ ಕೊಟ್ಟಿಲ್ಲ. ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಹೋಗಿದ್ದಕ್ಕೆ ಇವ್ನು ಕಾಂಗ್ರೆಸ್ ಬರ್ತಾನೆ ಅಂತ ಹಾಕ್ಬಿಟ್ರು ನೀವು. ನಾನು ಹೆಂಗೆ ಹೋಗ್ಲಿನ? ಪ್ರತಿ ಸಾರಿ ಹೋದಾಗ ಲೆಟರ್ ಕೊಟ್ಟಾಗ ಕಾಂಗ್ರೆಸ್ ಬರ್ತಾರೆ ಅಂತ ಹೇಳ್ತಾರೆ, ಆಯ್ತಲ್ವಾ? ನಾನು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಷ್ಟು ಸಾರಿ ಕೊಟ್ಟರುವೇ ಕೊಡ್ತಾ ಇಲ್ಲ. ನನಗೆ ಬೇಡ, ಕೋಲಾರ ಇದು ಕಾಂಗ್ರೆಸ್ ಶಾಸಕರು ಹೇಳ್ತಾವ್ರಲ್ಲ, ನಮಗೆ ಎಷ್ಟು ದಾನ ಸಿಗ್ತಾ ಇದೆ ಅಂತ. ಈಗ
ಕೊಡ್ತಾರೆ.
ಬಹುಶಃ ಅವ್ರು ಕಾಲಿಟ್ಕೊಂಡಿದಾರ ಅಲ್ಲಿಗೆ.
ಅಲ್ಲಿಗೆ ಹೋಗ್ಬೇಕಂತ ಮನೆ ಕೂತ್ಕೊಂಡಿದ್ರೆ ಆಗಲ್ಲ, ಅಲ್ಲಿಗೆ ಹೋಗಿ ಕೇಳಬೇಕು ಅಂತ.
ಪ್ರತಿ ಸಾರಿ ಹೋದಾಗ ನಮ್ಗೆ ಆಗ್ತಕ್ಕಂಥ ಸನ್ನಿವೇಶಗಳೇ ಬೇರೆ ಇದೆ. ಇದು ಮಾಧ್ಯಮದಿಂದ ಬೇಡ, ಇದೆಲ್ಲ ಆಗ್ಬಿಡ್ಲಿ. ನಾನು ಬೇರೆ ಟೆನ್ಷನ್ ಆಗಿದ್ದೀನಿ, ಮತ್ತೆ ಮಾತಾಡ್ತೀನಿ. ಯಾಕೆ ಸುಮ್ಮನೆ ಬೇಡ.
ಹೇಳ್ಬಿಡ್ರಿ, ಅವ್ರು ಹೇಳೋದು. ಏನಾಗಿದೆ ಅಲ್ಲಿ?
ಅಲ್ಲ ಅಲ್ಲ ಅಲ್ಲ,
ದುಡ್ಡು ಜಾಸ್ತಿ ಬಿಡುಗಡೆ ಮಾಡಿಲ್ಲ, ನೀವೇ ಹೋಗ್ತಾ ಇಲ್ಲ ಅಂತ ಅವ್ರು ಹೇಳ್ತಾರೆ.
ಹೌದು,
ನೀವು ಹೋಗಿ ಅವ್ರ ಕಾಲಿಟ್ಕೊಂಡು
ಹೌದಾ? ಅಂದ್ರೆ ಶಾಸಕರು ಹೋಗಿ CM ಕಾಲು ಹಿಡ್ಕೊಬೇಕು ಇವರು, ಏನೋ ಇವ್ರ ಮಾತು. ಶಾಸಕರು ಹೋಗಿ, ಪ್ರಜಾಪ್ರಭುತ್ವ ಗೆದ್ದಿರ್ತಕ್ಕಂಥ ಶಾಸಕರು ಹೋಗಿ CM ಕಾಲು ಹಿಡ್ಕೊಂಡ್ರೆ ಅನುದಾನ ಕೊಡ್ತಾರೆ. ಓ ಮೈ ಗಾಡ್, ನಂಗೆ ಗೊತ್ತಿಲ್ಲ, ಇದು ವಿಷಯ ಗೊತ್ತೈತಲ್ಲ. ಹಿಡ್ಕೊಂಬೇಕ ಬೇಡ ಅಂತ ನಾಳೆ ಯೋಚನೆ ಮಾಡ್ತೀನಿ. ಕಾಲು ಹಿಡ್ಕೊಂಬೇಕ ಬೇಡ ಅಂತ ನಾಳೆ ಯೋಚನೆ ಮಾಡ್ತೀನಿ. ನಾಳೆ ಯೋಚನೆ ಮಾಡಿ ಹೇಳ್ತೀನಿ, ಕೇಳ್ಕೊಂಬಿಡಿ.
ಇಲ್ಲ, ಪಕ್ಷ ನೋಡ್ಕೊಂಡು ಅನುದಾನ ಕೊಡ್ತಾ ಇದಾರೆ. ಪಕ್ಷ ನೋಡ್ಕೊಂಡು ಅನುದಾನ.
ಸರ್, ನಾನು ಮೊನ್ನೆ ಹೇಳಿದ್ದೀನಿ, ಇದೇ ತಾರತಮ್ಯ ಮುಂದುವರೆದ್ರೆ ನನಗೂ ಕೂಡ ನ್ಯಾಯಾಲಯ ಇದೆ. ನೀವ್ ಹೆಂಗೆ ಕೇಂದ್ರ ಸರ್ಕಾರ ಮೇಲೆ ನ್ಯಾಯಾಲಯ ಮೊರೆ ಹೋಗಿ ತಗೊಂಡಿದ್ದೀರೋ, ಒಬ್ಬ ಶಾಸಕನಾಗಿ ಕೂಡ ನಾನು ಹಂಗೆ ನ್ಯಾಯಾಲಯ ಮೊರೆ ತಗೊಳ್ತಕ್ಕಂಥ ಹಕ್ಕು ನನಗಿದೆ. ಅದು ಮುಂದೆ ತಗಾದ್ ನೋಡ್ತೀರಂತೆ, ಆಯ್ತಲ್ವಾ? ಖಂಡಿತವಾಗ್ಲೂ ನಾನು ಒಬ್ಬ, ನನಗೂ CM ಆಗಿದ್ದಾರೆ, ನನಗೂ ಮುಖ್ಯಮಂತ್ರಿ ಆಗಿದ್ದಾರೆ. ನಾನು ಸಾಕಷ್ಟು ಬಾರಿ ರಿಕ್ವೆಸ್ಟ್ ಮಾಡಿದ್ದೀನಿ. ನಾನು 4 ಬಾರಿ 25 ಕೋಟಿ ಲೆಟರ್ ಕೊಟ್ಟಿದ್ದೀನಿ. ಇಲ್ಲಿ ಕರ್ತಿ ಯಾವುದು ನಮಗೆ ಕೊಟ್ಟಿಲ್ಲ, ನಮ್ಗೆ ಕೊಟ್ಟಿಲ್ಲ. ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಹೋಗಿದ್ದಕ್ಕೆ ಹಿಂಗೆ ಕಾಂಗ್ರೆಸ್ ಬರ್ತಾರೆ ಅಂತ ಹಾಕ್ಬಿಟ್ರಿ ನೀವು. ನಾನು ಹೆಂಗೆ ಹೋಗ್ಲಿನ?
ಪ್ರತಿ ಸಾರಿ ಹೋದಾಗ ಲೆಟರ್ ಕೊಟ್ಟಾಗ ಕಾಂಗ್ರೆಸ್ ಬರ್ತಾರೆ ಅಂತ ಹೇಳ್ತಾರೆ, ಆಯ್ತಲ್ವಾ? ನಾನು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಷ್ಟು ಸಾರಿ ಕೊಟ್ಟರುವೇ ಕೊಡ್ತಾ ಇಲ್ಲ. ನನಗೆ ಬೇಡ, ಕೋಲಾರ ಇದು ಕಾಂಗ್ರೆಸ್ ಶಾಸಕರು ಹೇಳ್ತಾವ್ರಲ್ಲ ನಮಗೆ ಎಷ್ಟು ದಾನ ಸಿಗ್ತಾ ಇದೆ ಅಂತ. ಅವ್ರಿಗೂ ಗೊತ್ತಿಲ್ಲ.
ದಾಖಲೆ ಸಮೇತ ನೋಡಿಸ್ತೀರಲ್ಲ, ದಾಖಲೆ ಸಮೇತ ನೋಡಿಸ್ತೀರಿ.
ಮೋಸ್ಟ್ ನಿಮ್ಗೆ ತೋರಿಸಿರ್ಬೇಕೇನೋ ಅನ್ಕೋತೀನಿ. ನಮ್ಗೆ ಏನು ತೋರಿಸಿಲ್ಲ, ನಿಮ್ಗೆ ತೋರಿಸಿರ್ಬೇಕು, ಆಯ್ತಲ್ವಾ?
ಎಲ್ರೂ ಕೊಟ್ಟಿದ್ದೀವಿ.
ಮುಂದಿನ ದಿವಸ ನಾನು ತಕ್ಕ ಉತ್ತರ ಕೊಡ್ತೀನಿ, ಅದಕ್ಕೆ ಮಾಧ್ಯಮ ಮುಂದೆ ಬರ್ತೀನಿ, ಅದೆಲ್ಲ ತಗೊಂಡು ಮಾಧ್ಯಮ ಬರ್ತೀನಿ. ಕೆಲವು
ನೋಡ್ರ.
ಇದು ಇದಾಕ ಬರ್ಬೇಕು, ನೋಡಿ ಹಾಕ ಬರ್ಲಿ. ತಾಲೂಕ್ದು ನನ್ನೆಲ್ಲ ರೆಸಾರ್ಟಲ್ಲಿ ಇಟ್ಕೊಂಡು ನಾನೇ ಖುದ್ದ ಎಲ್ಲರೂ ಬೆಳಗ್ಗೆಯಿಂದ ಎಲ್ಲರೂ ಮೀಟ್ ಮಾಡಿ ಐದೈದು ಜನ ಐದೈದು ಜನ ಐದು ಕಳಿಸ್ತಾ ಇದ್ದೆ. ಏಕೈಕ ವ್ಯಕ್ತಿ ಒಂದು ಕಡೆ 57, ಒಂದು ಕಡೆ 56 ಕ್ಯಾಂಡಿಡೇಟ್ ಇಟ್ಕೊಂಡಿದ್ದೆ. ಐದೈದು ಅಂದರೆ ಇವಾಗ ಇಷ್ಟೊತ್ತಾಯ್ತು ನನಗೆ, ಇಷ್ಟೊತ್ತಾಯ್ತು. ನಾನೆಲ್ಲೂ ಇಲ್ಲ, ಒಲಿವದಲ್ಲೇ ಇದ್ದೆ ನಾನು, ಬೆಳಗ್ಗೆದ್ದ ಒಲಿವದಲ್ಲಿದ್ದೆ. ಅದಕ್ಕೆ ನಾನು ಮಾಧ್ಯಮದಲ್ಲಿ ನೋಡ್ಬಿಟ್ಟು ನಾನೇ ಖುದ್ದ ಓಡ್ ಬಂದೆ, ಕರ್ಕೊಂಡು ಏನು ಹೇಳಿ ಕುಡ್ಕೊಂಡು ನಾನೇ ಓಡ್ ಬಂದೆ. ಈಗ ಆನಂದ್ ರೆಡ್ಡಿನ ನಮ್ಮ CM ನಮ್ಮ ಶ್ರೀನಿವಾಸ್ ಅವ್ರ ತಾಯಿ ತೀರ್ಕೊಂಡಿದ್ರು ಹಾರ್ಟ್ ಅಟ್ಯಾಕ್ ಆಗಿ. ಈಗ ಮಣ್ಣು ಮುಗಿಸಿ ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು, ಬೇಕಾ ತಿಳ್ಕೊಳ್ಳಿ. ಇಂಥ ಬೆದರಿಕೆಗಳು, ಇಂಥ ಬೂಟಾಟಿಕೆಗಳು ನನ್ನ ಮುಂದೆ ನಡೆಯಲ್ಲ, ನನ್ನ ಮುಂದೆ ನಡೆಯಲ್ಲ, ನನಗೆ ಕೆಣಕಬಾರದು, ನನ್ನ ಮುಂದೆ ನಡೆಯಲ್ಲ. ಈಗ ಕೇಳ್ಕೊಳ್ಳಿ, ಬಲ್ಲಾದಲ್ಲಿ ಅವ್ರ ತಾಯಿ ರಾತ್ರಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದಾರೆ. ಅವ್ರ ಕ್ಯಾಂಡಿಡೇಟ್ ಬರೋಕೆ ಲೇಟ್ ಆಯಿತು, ನಾನೇ ಹೋಗಿ ಖುದ್ದ ಮಣ್ಣು ಮಾಡಿ ಕರ್ಕೊಂಬಂದೆ, ತಪ್ಪಾ? ಸೊ ಅದನ್ನ ಬಿಟ್ಟು ಹಿಂಗೆಲ್ಲ ಮಾತಾಡೋದು ತಪ್ಪಾಗುತ್ತೆ, ಅದಲ್ವಾ? ಯಾಕಂದ್ರೆ ಸೋಲಿನ ಭಯ ಕಾಣ್ತಾ ಇದೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾವ್ರೆ.
ಅಲ್ಲ, ಈಗ ಬಂದು ಆಕ್ರೋಶ ವ್ಯಕ್ತ.
ಆ ಕಡೆನಾ?
ಲಕ್ಷ್ಮಣ.
ಚೆಕ್ ಮಾಡ್ತಾ ನಿಂತ್ಕೊ, ಚೆಕ್ ಮಾಡ್ತಾ ನಿಂತ್ಕೊಳ್ಳ. ಏನೋ ಭೇಟಿ ಮಾಡಬೇಕು, ಭೇಟಿ ಮಾಡೋದೇನಿಲ್ಲ, ಫಾಲೋ ಮಾಡಿ ಅಂತಂದೆ. ಇಲ್ಲ ಇಲ್ಲ, ನಿಮ್ಗೆ ಭೇಟಿ ಮಾಡಿ.
ಸುಮ್ ಸುಮ್ಮನೆ ಆಗ್ತಾರೆ ಹಂಗಾರೆ ಪಿಬೈಲ್ ಹಂಗಾರೆ. ನಂಜಾಗೊಂಡಿಗೆ ಮಾರ್ಕೊಂಡ್ಬಿಡ್ರಿ ಕಾಂಗ್ರೆಸ್ ಡಿಸ್ಟಿಕಲ್ಲೇ. ನಿಮ್ಮ ಕೆಲಸ ನೀವು ಮಾಡಿ. ನೋಡ್ತಾ ಇದ್ದೀವಿ, ನಿಮ್ಮ ಅವತಾರ ನೋಡ್ತಾ ಇದೀವಿ ನಾವು. ಇಲ್ಲ, ಅದು ಮಾರ್ಕೊಂಡ್ಬಿಟ್ರೆ ಹೇಳ್ಬಿಟ್ಟು ನಾವು ಕೊಟ್ಬಿಡ್ತೀವಿ ಆ ಕಡೆ.
ಅಣ್ಣ, ಗಾಡಿ ಇಲ್ಲ ಐತೆ.
ಜೋಡೆತ್ತಿನ ಜೊತೆಲಿ ಇರ್ಬೇಕು ಸರ್ ನೀವು. ಸರ್, ಜೋಡೆತ್ತಿನ ಜೊತೆಲಿ ಇರಬೇಕು.
ಕೋಮಲ್ ಚುನಾವಣೆಯನ್ನ ತುಂಬಾ ಪ್ರತಿಷ್ಠಿತೆಯಾಗಿ ತಗೊಂಡಿರ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಕೋಮಲ್ ಚುನಾವಣೆ ಮಾಡ್ತಕ್ಕಂಥ ರೈತರಿಗೆ ಅನ್ಯಾಯ ಮಾಡಿ ಕೆಲವು MLAಗಳು ಕ್ಯಾಂಡಿಡೇಟ್ ಆಗಿ ಇಡೀ ಕೋಲಾರ ಜಿಲ್ಲೆಯನ್ನ ಕಬಳಿಸಕ್ ಹೊರಟಿದ್ದಾರೆ. ಅದಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಮುಳಬಾಗಲ್ ತಾಲೂಕಿಂದ 3 ಕ್ಯಾಂಡಿಡೇಟ್ನ ಆಯ್ಕೆ ಮಾಡಿದ್ದೆ. 2 ಜೆಂಟು ಮತ್ತು 1 ಲೇಡಿ. 3ಕ್ಕೆ 3 ಕೆಲವೇ ಹೊತ್ತಲ್ಲಿ ಗೆಲ್ತಾರೆ. ಅದನ್ನು ಗೆಲುವು ಕೊಡೋ ಮುಖಾಂತರವಾಗಿ ಇವರಿಗೆ ಒಂದು ಉತ್ತರವನ್ನು ಕೊಡ್ಬೇಕಂತ ಡಿಸೈಡ್ ಆಗಿ ತುಂಬಾ ತಳಮಟ್ಟದಿಂದ ವರ್ಕ್ ಮಾಡಿ ಎಲ್ಲಾ ಕ್ಯಾಂಡಿಡೇಟ್ಗಳನ್ನ ಕರೆದೊಯ್ದು ಇವತ್ತು ವೋಟ್ ಮಾಡಕ್ ಒಳಗಡೆ ಬಿಟ್ಟಿದ್ದೀನಿ. ಆ ಖಂಡಿತವಾಗ್ಲೂ ಆ ಕೋಲಾರಮ್ಮ ಇಂಥವ್ರಿಗೆ ಬುದ್ಧಿ ಕಲಿಸಿ ಇದು ಯಾರು ದಕ್ಬೇಕು ಅವ್ರಿಗೆ ದಕ್ಬೇಕಂತ ನಾನು ಕೇಳ್ಕೊಂತೀನಿ. ಆಸ್ ಎ ಶಾಸಕರಾಗಿದ್ದೀವಿ, ಶಾಸಕರಾಗಿ ಮಾಡ್ತಕ್ಕಂಥ ಕೆಲಸ ತುಂಬಾ ಇದೆ. ಅದನ್ನ ಬಿಟ್ಟು ನಾವು ರೈತರ ಒಂದು ಹಕ್ಕನ್ನ ಕಬಳಿಸಕ್ಕೆ ಏನು ಈ ಶಾಸಕರು ಹೊರಟಿದ್ದಾರೆ, ಅದು ಖಂಡಿತವಾಗ್ಲೂ ರೈತರು ಸಿಗ್ಬೇಕನ್ನೋದು ನನ್ನ ವೇದನೆ, ನನ್ನ ಮನಸ್ಸಿನ ಮಾತು. ಅದು ಬಿಟ್ಟು ಇವರೊಂದು ಏನೋ ಕೋಟಿಗಟ್ಟಲೆ ಲೂಟಿ ಹೊಡಿಲಿಕ್ಕೆ ಏನು ಪ್ಲಾನ್ ಮಾಡಿ ಹೊರಟಿದ್ದಾರೆ, ಖಂಡಿತವಾಗ್ಲೂ ಅದು ಆಗುದಿಲ್ಲ. ಸೊ ಮುಂದಿನ ದಿವಸ ಕೋಲಾರ ಜಿಲ್ಲೆಯಲ್ಲಿ ರೈತರಿಗೆ ಏನು ಸಿಗ್ಬೇಕು ಅದು ಸಿಗುತ್ತೆ ಅನ್ನೋದು ನನ್ನ ಭಾವನೆ ಇದೆ.
ಸೊ ವೋಟರ್ಸ್ ಏನಾದ್ರು ಹೈಜಾಕ್ ಮಾಡಿದ್ದಾರೆ ಅಂತ ಆ ರೀತಿ ಒಂದು ಆರೋಪಗಳು ಬರ್ತಾ ಇದೆ ಸರ್.
ಅದು ಹೈಜಾಕ್ ಮಾಡ್ತಕ್ಕಂಥ ವಂಶ ಅದು ಅಲ್ಲ ಕೋಲಾರ ಜಿಲ್ಲೆ, ಸಾರಿ ಮುಳಬಾಗಲ್ ತಾಲೂಕ್ದು. ನನ್ನೆಲ್ಲ ರೆಸಾರ್ಟಲ್ಲಿ ಇಟ್ಕೊಂಡು ನಾನೇ ಖುದ್ದ ಎಲ್ಲರೂ ಬೆಳಗ್ಗೆಯಿಂದ ಎಲ್ಲರೂ ಮೀಟ್ ಮಾಡಿ ಐದೈದು ಜನ ಐದೈದು ಜನ ಹೆಜ್ಜೆ ಕಳಿಸ್ತಾ ಇದ್ದೆ. ಏಕೈಕ ವ್ಯಕ್ತಿ ಒಂದು ಕಡೆ 57, ಒಂದು ಕಡೆ 56 ಕ್ಯಾಂಡಿಡೇಟ್ ಇಟ್ಕೊಂಡಿದ್ದೆ. ಐದೈದು ಅಂದರೆ ಇವಾಗ ಇಷ್ಟೊತ್ತಾಯ್ತು ನನಗೆ, ಇಷ್ಟೊತ್ತಾಯ್ತು. ನಾನೆಲ್ಲೂ ಇಲ್ಲ, ಒಲಿವದಲ್ಲೇ ಇದ್ದೆ ನಾನು, ಬೆಳಗ್ಗೆಯಿಂದ ಒಲಿವದಲ್ಲಿದ್ದೆ. ಅದಕ್ಕೆ ನಾನು ಮಾಧ್ಯಮದವ್ರು ನೋಡ್ಬಿಟ್ಟು ನಾನೇ ಖುದ್ದ ಓಡ್ ಬಂದೆ ಕರ್ಕೊಂಡು, ಏನು ಹೇಳಿ ಕುಡ್ಕೊಂಡು ನಾನೇ ಓಡ್ ಬಂದೆ. ಈಗ ಆನಂದ್ ರೆಡ್ಡಿನ ನಮ್ಮ CM ನಮ್ಮ ಶ್ರೀನಿವಾಸ್ ಅವ್ರ ತಾಯಿ ತೀರ್ಕೊಂಡಿದ್ರು ಹಾರ್ಟ್ ಅಟ್ಯಾಕ್ ಆಗಿ. ಈಗ ಮಣ್ಣು ಮುಗಿಸಿ ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು, ಬೇಕಾ ತಿಳ್ಕೊಳ್ಳಿ. ಇಂಥ ಬೆದರಿಕೆಗಳು, ಇಂಥ ಬೂಟಾಟಿಕೆಗಳು ನನ್ನ ಮುಂದೆ ನಡೆಯಲ್ಲ.
ನನ್ನ ಮುಂದೆ ನಡೆಯಲ್ಲ, ನನಗೆ ಕೆಣಕಬಾರ್ದು, ನನ್ನ ಮುಂದೆ ನಡೆಯಲ್ಲ. ಈಗ ಕೇಳ್ಕೊಳ್ಳಿ, ಬಲ್ಲಾದಲ್ಲಿ ಅವ್ರ ತಾಯಿ ರಾತ್ರಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದಾರೆ. ಒಬ್ಬ ಕ್ಯಾಂಡಿಡೇಟ್ ಬರೋಕೆ ಲೇಟ್ ಆಯಿತು, ನಾನೇ ಹೋಗಿ ಖುದ್ದ ಮಣ್ಣು ಮಾಡಿ ಕರ್ಕೊಂಬಂದೆ, ತಪ್ಪಾ? ಸೊ ಅದನ್ನ ಬಿಟ್ಟು ಹಿಂಗೆಲ್ಲ ಮಾತಾಡೋದು ತಪ್ಪಾಗುತ್ತೆ ಅದಲ್ವಾ? ಯಾಕಂದ್ರೆ ಸೋಲಿನ ಭಯ ಕಾಣ್ತಾ ಇದೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾವ್ರೆ.
ಅದು ಈಗ ಬಂದು ಆಕ್ರೋಶ ವ್ಯಕ್ತಪಡಿಸಿದ್ರು ಎಂ ಜೆ ಗೌಡರ ವಿರುದ್ಧ. ಏನು ಸರ್ ರೀಸನ್ ಏನದಕ್ಕೆ?
ಅಲ್ಲ ಸರ್, ಪ್ರತಿ ಸಾರ ಒಂದೇನು ಸರ್ ಅವ್ರದ್ದೇನು ಸರ್ ದಬ್ಬಾಳಿಕೆ? ಮೊನ್ನೆ DCC ಬ್ಯಾಂಕಲ್ಲಿ ಒಳಗಡೆ ಬಿಟ್ಟು ಎಲ್ಲರೂ ಏನಪ್ಪ ಏನಪ್ಪ ಅಂತ ಒಬ್ಬ ಡಿಲಿಗೇಟ್ ಅಲ್ಲ, ಒಬ್ಬ ಏಜೆಂಟ್ ಅಲ್ಲ, ಒಳಗಡೆ ಬಿಡ್ತಾರೆ ಈ ಪೊಲೀಸ್ನವರು. ಇವತ್ತು ಕೂಡ ನಿಮ್ಮ ಮಾತಲ್ಲಿ ನೋಡಿದೆ ನೀವು, ಆಯ್ತಲ್ಲ, ತುಂಬಾ ಗಲಾಟೆ ಆಗ್ತದೆ. ಏನಕ್ಕೆ ಬರ್ತಾರೆ ಅವರು? ಯಾತಕ್ಕೆ ಬರ್ತಾರೆ ಅವರು? ಪ್ರಜಾಪ್ರಭುತ್ವದ ಶಾಸಕರಾಗಿದ್ದೀರಿ, ಶಾಸಕರಾಗಿರಿ, ಏನ್ ನಿಮ್ದೇನು ದಬ್ಬಾಳಿಕೆ ರೌಡಿಸಮ್ ನಿಮ್ದು? ಹಂಗೆಲ್ಲ ಮಾಡಬಾರ್ದು. ಹಂಗೆಲ್ಲ ಅಧಿಕಾರ ಇದೆ ಅಂತ ಅಂದ್ಬಿಟ್ಟು ಈ ಮಟ್ಟಕ್ಕೆ ದುರುಪಯೋಗ ಪಡಿಸ್ಕೊಳ್ಳೋದು ತಪ್ಪು. ಇದು ಪ್ರಜಾಪ್ರಭುತ್ವ ಕಗ್ಗೋಲ ಇದು, ಅದಲ್ವಾ? ಓ, ನಾನು ಶಾಸಕನಾಗಿದ್ದು, ನಾನು ಹೋದ್ನ ಒಳಗಡೆ, ಇಲ್ಲಿ ಪೊಲೀಸ್ ಹಾಕ್ಬಿಡ್ತಾರೆ. ಏ ಪೊಲೀಸ್ ಏನು ಏಜೆಂಟ್ ಆಗಿದ್ದಾರೆ, ಕಾಂಗ್ರೆಸ್ ಏಜೆಂಟ್ ಆಗಿದ್ದಾರೆ ಇವರು. ಪ್ರಜಾಪ್ರಭುತ್ವನ ಸಮಾಜನ ಕಾಪಾಡ್ತಕ್ಕಂಥ ನೈತಿಕ ಹಕ್ಕು ಅವ್ರಿಗಿದೆ, ಅದಲ್ವಾ? ಹೊಣೆಗಾರಿಕೆ ಅವ್ರಿಗಿದೆ. ಅದನ್ನೆಲ್ಲ ಮಾಡಕ್ ಹೋಗ್ಬಾರ್ದು. ಅಲ್ಲಿ ಒಬ್ಬ ಶಾಸಕನಾಗಿ ಹೇಳ್ತೀನಿ, ಅದು ಮಾಡೋದು ತಪ್ಪು. ಅವರೇನೋ ಒಂದು ಮರ್ಯಾದೆ ಕೊಡ್ತಾರೆ, ಆ ಮನೆ ದೊಡ್ಡ ಮನುಷ್ಯ ಮರ್ಯಾದೆ ಬೇಡವಾ? ಹೋಗ್ಬೇಕೋ ಬೇಡ ಅಂತ ಗೊತ್ತಾಗೋದು ಬೇಡವಾ? ಏನು ಕಾಂಗ್ರೆಸ್ ಇದೆ, ಸಿದ್ದರಾಮಯ್ಯನಾಗ ಸಸೂನ್ ಆಗ್ತೀನಿ ಅಂದ್ಬಿಟ್ಟು ಈ ಮಟ್ಟಕ್ಕ ಎಲ್ಲ ತಪ್ಪು ಅಂತ ನನ್ನ ವಾದ ಅಷ್ಟೇ.
ರೈತರದ್ದು ಸಂಸ್ಥೆ ಸರ್, ರೈತರ ಇಷ್ಟು ದೊಡ್ಡ ಮಟ್ಟದಲ್ಲಿ ಹಣದ ಹೊಳೆ.
ಹೌದು ಸರ್. ಸರ್, ನಾನು ಒಂದು ತಿಂಗಳಾಗಿದೆ ನಾನು ನಿದ್ದೆ ಮಾಡಿ. ಯಾಕಂದ್ರೆ ರೈತರ ವಿಚಾರದಲ್ಲಿ ರೈತರಿಗೆ ಹೋಗ್ಬೇಕಂತ ಹಕ್ಕನ್ನ ಕಬಳಿಸ್ಲಿಕ್ಕೆ ಯಾವತ್ತರ ಶಾಸಕರು ಹೊರಟಿದ್ದಾರೆ. ಇದಕ್ಕೆ ಉತ್ತರ ಕೊಡ್ಬೇಕನ್ನೋದೇ 3 ಕ್ಯಾಂಡಿಡೇಟ್ ತಗೊಂಡಿದ್ದೀನಿ ನಾನು. ಎಷ್ಟು? 3 ಕ್ಯಾಂಡಿಡೇಟ್ ಹಾಕಿದ್ದೀನಿ ನಾನು. 3ಕ್ಕೆ 3 ಗೆಲ್ಬೇಕಂತ 25 ದಿವಸದಿಂದ ಪ್ಲಾನ್ ಮಾಡಿ ವರ್ಕ್ ಮಾಡಿದ್ದೀನಿ. ಖಂಡಿತವಾಗ್ಲೂ ರೈತರಿಗೆ ದಿಕ್ಕುತ್ತೆ, ರೈತರಿಗೆ ಸಿಕ್ಕುತ್ತೆ, ರೈತರಿಗೆ ಸಿಗ್ಬೇಕು, ಅದ್ರ ಹಕ್ಕು ರೈತರಿಗೆ ಸಿಗ್ಬೇಕಂತ ನನ್ನ ವಾದ ಅಷ್ಟೇ.
ಸರ್, ಮುಳಬಾಗಿಲಲ್ಲಿ ಯಾರು ವರ್ಸಸ್ ಯಾರು ಎಲೆಕ್ಷನ್ ನಡೆದಿದೆ ಅಂತ ನಿಮ್ಮ ಪ್ರಕಾರ?
ಈಗ ಕೆಲವೇ ಹೊತ್ತಲ್ಲಿ ಡೆಲಿವರಿ ಆಗೋ ಟೈಮಲ್ಲಿ ಈಗ ಮಗು ಕೇಳ್ತಿಲ್ಲ ಗುರು.
ಇಲ್ಲ ಅಲ್ಲ ಸರ್, ಈಗ ಕ್ಯಾಂಡಿಡೇಟ್ಸ್ ಅನೌನ್ಸ್ ಮಾಡಿದ್ದೇ ಬೇರೆ, ಈಗ ಕ್ಯಾಂಡಿಡೇಟ್ಸ್ ಅಲ್ಲಿ ನಡೀತಾ ಇರೋದೇ ಬೇರೆ ಅಂತ ಮಾತುಗಳು.
ಇಲ್ಲ, ಖಂಡಿತವಾಗ್ಲೂ ತ್ರಿಕೋಣ ಸ್ಪರ್ಧೆಯಲ್ಲಿ ಕಾಡೇಪಲ್ ನಾಗರಾಜ್ ಅವರು ಫೈಟ್ ಮಾಡ್ತಾರೆ, ಅದಲ್ಲ. 1 to 1 ಫೈಟಲ್ಲಿ ನಮ್ಮ ಶಾಮೇಗೌಡರು ಗೆಲ್ತಾರೆ. ಲಕ್ಷ್ಮೀಪ್ರಿಯ ಅವರು ಲೇಡೀಸ್ ವಿಚಾರದಲ್ಲಿ ಆಲ್ರೆಡಿ ಗೆಲ್ತಾರೆ. ಅಷ್ಟು ಆಶೀರ್ವಾದ ಕೊಟ್ಟವರೇ ಗೆಲ್ತಾರೆ. ನನಗೆ ಗೊತ್ತಿಲ್ಲ ಸರ್, 35 ಡೆಲಿಗೇಟ್ಗಳು ಹೆಣ್ಮಕ್ಳು ಬಂದು ಬೆಳಗ್ಗೆ ಬಂದು ನನ್ನ ಮನೆಗೆ ಬಂದು ತಿಂಡಿ ಮಾಡ್ಕೊಂಡ್ ಬಂದವ್ರೆ.
ತ್ರಿಕೋಣ ಸ್ಪರ್ಧೆ ನಡೆದಿದೆಯಾ ಸರ್?
ಆ ಹೆಣ್ಮಕ್ಳು ಆ ತಾಯಂದಿರು ನನ್ನ ಕೈ ಬಿಡಲ್ಲ ಅಂತ ಗ್ಯಾರಂಟಿ ನನಗಿದೆ.
ಇಲ್ಲ, ತ್ರಿಕೋಣ ಸ್ಪರ್ಧೆ ನಡೆದಿಲ್ಲ ಅಂತ ಮಾತುಗಳು.
ಇಲ್ಲ ಇಲ್ಲ, ತ್ರಿಕೋಣ ಸ್ಪರ್ಧೆ ನಡೆದಿದೆ, ಖಂಡಿತವಾಗಿ ನಡೆದಿದೆ, ಖಂಡಿತವಾಗಿ ನಡೆದಿದೆ. ಕೆಲವು ಹೊತ್ತಲ್ಲಿ ನೋಡ್ತೀನಿ. ಈ ಕಡೆ
ನೀನು ಒಂದೇ ಕಡೆ ಇತ್ತಾ ಜಗದೀಶ್? ಅಲ್ಲ, ನಮ್ದು
ಇಲ್ಲ ಇಲ್ಲ, ಟೈಮ್ ಆಯ್ತು.
ಒಂದೇ ಕಡೆ.
ಏನು ಮಾಡ್ಕೊಂಬಿಡ್ರಿ ಕಾಂಗ್ರೆಸ್ ಡಿಸ್ಟಿಕ್ ಅಲ್ಲೇ. ನಿಮ್ ಕೆಲಸ ನೀವು ಮಾಡಿ. ನೋಡ್ತಾ ಇದೀವಿ, ನಿಮ್ಮ ಅವತಾರ ನೋಡ್ತಾ ಇದೀವಿ ನಾವು. ಇಲ್ಲ, ಅದು ಮಾರ್ಕೊಂಬಿಟ್ರೆ ಹೇಳ್ಬಿಟ್ಟು ನಾವು ಕೊಟ್ಬಿಡ್ತೀವಿ ಈ ಕಡೆ.
ಮೂರು ಕ್ಯಾಂಡಿಡೇಟ್ನ ಆಯ್ಕೆ ಮಾಡಿದ್ದೆ. ಒಂದು ಎರಡು ಜೆಂಟು ಮತ್ತು ಒಂದು ಲೇಡಿ. ಮೂರಕ್ಕೆ ಮೂರು ಕೆಲವೇ ಹೊತ್ತಲ್ಲಿ ಗೆಲ್ತಾರೆ. ಅದನ್ನು ಗೆಲುವು ಕೊಡೋ ಮುಖಾಂತರವಾಗಿ ಇವರಿಗೆ ಒಂದು ಉತ್ತರವನ್ನು ಕೊಡಬೇಕಂತ ಡಿಸೈಡ್ ಆಗಿ ತುಂಬ ತಳಮಟ್ಟದಿಂದ ವರ್ಕ್ ಮಾಡಿ ಎಲ್ಲ ಕ್ಯಾಂಡಿಡೇಟ್ಗಳನ್ನ ಕರೆದೊಯ್ದು ಇವತ್ತು ವೋಟ್ ಮಾಡಕ್ಕೆ ಒಳಗಡೆ ಬಿಟ್ಟಿದ್ದೀನಿ. ಖಂಡಿತವಾಗ್ಲೂ ಆ ಕೋಲಾರಮ್ಮ ಇಂಥವ್ರಿಗೆ ಬುದ್ಧಿ ಕಲಿಸಿ ಇದು ಯಾರು ದಕ್ಕಬೇಕು ಅವ್ರಿಗೆ ದಕ್ಕಬೇಕಂತ ನಾನು ಕೇಳ್ಕೊಂತೀನಿ. ಆಸ್ ಎ ಶಾಸಕರಾಗಿದ್ದೀವಿ, ಶಾಸಕರಾಗಿ ಮಾಡ್ತಕ್ಕಂಥ ಕೆಲಸ ತುಂಬ ಇದೆ. ಅದನ್ನು ಬಿಟ್ಟು ನಾವು ರೈತರ ಒಂದು ಹಕ್ಕನ್ನು ಕಬಳಿಸೋಕೆ ಏನು ಈ ಶಾಸಕರು ಹೊರಟಿದ್ದಾರೆ, ಅದು ಖಂಡಿತವಾಗ್ಲೂ ರೈತರು ಸಿಗ್ಬೇಕನ್ನೋದು ನನ್ನ ವೇದನೆ, ನನ್ನ ಮನಸ್ಸಿನ ಮಾತು. ಅದು ಬಿಟ್ಟು ಇವರೊಂದು ಏನೋ ಕೋಟಿಗಟ್ಟಲೆ ಆ ಲೂಟಿ ಹೊಡಿಲಿಕ್ಕೆ ಏನು ಪ್ಲಾನ್ ಮಾಡಿ ಹೊರಟಿದ್ದಾರೆ, ಖಂಡಿತವಾಗ್ಲೂ ಅದು ಆಗೋದಿಲ್ಲ. ಸೊ ಮುಂದಿನ ದಿವಸ ಕೋಲಾರ ಜಿಲ್ಲೆಯಲ್ಲಿ ರೈತರಿಗೆ ಏನು ಸಿಗಬೇಕು ಅದು ಸಿಗುತ್ತೆ ಅನ್ನೋದು ನನ್ನ ಭಾವನೆ ಇದೆ.
ಆ ಕಡೆನಾ?
ಮೊಬೈಲ್ ಲಕ್ಷ್ಮಣ. ಚೆಕ್ ಮಾಡ್ತಾನೆ ನಿಂತ್ಕೊಳ್ಳ, ಚೆಕ್ ಮಾಡ್ತಾನೆ ನಿಂತ್ಕೊಳ್ಳ. ಏನೋ ಭೇಟಿ ಮಾಡಬೇಕು, ಭೇಟಿ ಮಾಡೋದೇನಿಲ್ಲ, ಫಾಲೋ ಮಾಡಿ ಅಂತಂದ್ರೆ ಇಲ್ಲ ಇಲ್ಲ ನಿಮ್ಗೆ ಭೇಟಿ ಮಾಡಿ.